Hi friends, welcome to Manjula Prashanth YouTube channel. ಈ ವ್ಲಾಗ್ನಲ್ಲಿ ನಿಮಗೆ ಮಕ್ಕಳಿಗೆ ಜ್ವರ ಬಂದಾಗ ಯಾವ ರೀತಿ ಆಹಾರವನ್ನು ಕೊಡಬೇಕು ಅಂತ ನಾನು ಹೇಳ್ಕೊಡ್ತೀನಿ. ಈಗ one one to twelve months ಇದೆ ಅಲ್ವಾ, ಮಕ್ಕಳಿಗೆ ಕಾಮನ್ ಇದು ಜ್ವರ ಬರೋದು. ತಿಂಗಳಲ್ಲಿ ಒನ್ ಟೈಮ್, ಟೂ ಟೈಮ್ಸ್, ಇಲ್ಲ ಒಂದು ವರ್ಷದಲ್ಲಿ ಫೈವ್ ಟು ಟೆನ್ ಟೈಮ್ಸ್ ಬರುತ್ತೆ. ಅದು ಕಾಮನ್ ಮಕ್ಕಳಿಗೆ ಬರೋದು. ಅದಕ್ಕೆ ಟೆನ್ಷನ್ ಮಾಡ್ಕೋಬಾರ್ದು. ಆ ಜ್ವರ ಬಂದ ಬಂದಿರುವಾಗ ಯಾವ ರೀತಿ ನಾವು ಅವರಿಗೆ ನೋಡ್ಕೋಬೇಕು, ಸರಿಯಾಗಿ ನೋಡಿಕೊಂಡ್ರೆ ಅವ್ರು ಬೇಗ ಹುಷಾರಾಗ್ತಾರೆ ಅಲ್ವಾ.
ನೋಡಿ, ಯಾವ ರೀತಿ ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದಾರಲ್ವ ಮಕ್ಕಳಿಗೆ, ಆ ರೀತಿ ಇನ್ನೊಬ್ಬರಿಗೆ ಒಬ್ರದ್ದು ಉಸಿರು ಒಬ್ರಿಗೆ ತಟ್ಲಾರ್ದಂಗೆ ನೋಡ್ಕೋಬೇಕು. ನೆಕ್ಸ್ಟ್ ಡಾಕ್ಟ್ರ್ ಹತ್ರ ಹೋಗಿ ಅವ್ರು ರೆಫರ್ ಮಾಡಿರೋ ಔಷಧಿಗಳನ್ನು ಕುಡಿಸ್ಬೇಕು. ತಣ್ಣೀರು ಒದ್ದೆ ಬಟ್ಟೆಯಿಂದ ಹಣೆಗೆ, ಬೆನ್ನಿಗೆ ಹಾಕಬೇಕು. ಅವರಿಗೆ ಹಣ್ಣುಗಳನ್ನು ಕೊಡಬೇಕು. ವಿಶ್ರಾಂತಿ ತಗೋ ತೆಗೆದುಕೊಳ್ಳೋಕ್ಕೆ ಬಿಡಬೇಕು.
ಈ ರೀತಿ ಹಣ್ಣುಗಳನ್ನು ಕೂಡ ಸ್ವಲ್ಪ ಗ್ರೈಂಡ್ ಮಾಡಿಬಿಟ್ಟು ಈ ರೀತಿ ಕಲಿಸ್ಬಿಟ್ಟು ಕೊಟ್ಟರೆ, ಕೊಡೋದ್ರಿಂದ ಕೂಡ ಅವ್ರಿಗೆ ತಿನ್ನೋಕ್ಕೆ ಈಸಿ ಆಗುತ್ತೆ, ಇಷ್ಟಪಟ್ಟು ತಿಂತಾರೆ. ಯಾವ ಮಕ್ಕಳಿಗೆ ಜ್ವರ ಬಂದಾಗ ನೀವು ಧೈರ್ಯವಾಗಿರಬೇಕು. ನೀವು ಧೈರ್ಯವಾಗಿದ್ದು ಆ ಟೈಮಲ್ಲಿ ಮಕ್ಕಳಿಗೆ ತಾಯಿಯ ಪ್ರೀತಿ ಹೆಚ್ಚು ಮುಖ್ಯವಾಗಿರುತ್ತೆ. ಅದ್ರಗೋಸ್ಕರ ನೀವು ಧೈರ್ಯ ತೊಗೊಂಡು ಅವ್ರಿಗೆ ಕೂಡ ಚೆನ್ನಾಗಿ ನೋಡ್ಕೋಬೇಕು. ಆದಷ್ಟು ಬೇಗ ಮಕ್ಕಳು ಆರಾಮಾಗ್ತಾರೆ ಮತ್ತು ಅವ್ರ ಇಮ್ಯುನಿಟಿ ಕೂಡ ಬೂಸ್ಟ್ ಆಗುತ್ತೆ. ಇಲ್ಲಾಂದರೆ ಅನ್ನ ಇರುತ್ತಲ್ವ, ಅನ್ನನೇ ಸ್ವಲ್ಪ ಮೆತ್ತಗೆ ಗಂಜಿ ಗಂಜಿ ಇರುತ್ತಲ್ವ, ಆವಾಗಲೇ ಸ್ವಲ್ಪ ತೆಗೆದ್ಬಿಟ್ಟು ಅದನ್ನು ಕಿವುಚ್ಬಿಟ್ಟು ಸ್ವಲ್ಪ ಹಾಲು ಹಾಕಿ ಹಾಲು ಅನ್ನ ಆ ರೀತಿ ಕೊಡ್ಬೋದು. ಆ ರೀತಿ ಕೊಡೋದ್ರಿಂದ ಅವರು ಚೆನ್ನಾಗಿ ತಿಂತಾರೆ. ನೀವು ಆರಾಮಿಲ್ಲ ಜ್ವರ ಬಂದಿರುವಾಗನೇ ಗಟ್ಟಿ ಗಟ್ಟಿ ಆಹಾರ ಅವ್ರಿಗೆ ಕೊಟ್ಟರೆ ಅವ್ರಿಗೆ ಡೈಜೆಸ್ಟ್ ಆಗಲ್ಲ ಬೇಗ, ಮತ್ತು ಅವರು ಆ ಟೈಮಲ್ಲಿ ತಿನ್ನೋಕ್ಕೆ ಕಷ್ಟವೂ ಆಗುತ್ತೆ ಅಲ್ವಾ. ಅದಕ್ಕೆ ಆ ರೀತಿ ಮಾಡೋದ್ರಿಂದ ಮಕ್ಕಳು ಊಟ ಮಾಡಲ್ಲ. ಊಟ ಮಾಡಲ್ಲ ಅಂತ ಚಿಂತೆ ಮಾಡೋಕ್ಕಿಂತ ಅವ್ರು ಯಾವ ರೀತಿ ಊಟ ಮಾಡ್ತಾರೆ, ಯಾವ ರೀತಿ ಇಷ್ಟಪಡ್ತಾರೆ ಆ ರೀತಿ ಮಾಡಿ ಕೊಡೋದ್ರಿಂದ ಚೆನ್ನಾಗಿ ತಿಂತಾರೆ, ಬೇಗ ಹುಷಾರಾಗ್ತಾರೆ.
ಆರಾಮಿಲ್ದಾಗ ನೋಡಿ, ನಾನು ನನ್ನ ಮಕ್ಕಳಿಗೆ ಇದೇ ರೀತಿ ಮಾಡಿ ಕೊಡ್ತೀನಿ. ಸ್ವಲ್ಪ ಅಕ್ಕಿ, ಸ್ವಲ್ಪ ಹೆಸರುಬೇಳೆ ತೊಗೊಂಡು ಅದನ್ನು ಸ್ವಲ್ಪ ಬಾಯ್ಲ್ ಮಾಡಬೇಕಂದ್ರೆ ಉಪ್ಪು, ಸ್ವಲ್ಪ ಟರ್ಮರಿಕ್ ಪೌಡರ್, ಉಪ್ಪು, ಸ್ವಲ್ಪ ನೀರು ಹಾಕ್ಬಿಟ್ಟು ಬೇಯಿಸ್ಬಿಟ್ಟು ಅದನ್ನು ಬೇಯಿಸ್ಬಿಟ್ಟು ಮಿಕ್ಸಿಗೆ ಹಾಕಬೇಕು. ಮಿಕ್ಸಿಗೆ ಹಾಕಿ ಹಾಗೆ ಕೊಟ್ಟರೆ ತಿನ್ನಲ್ವಲ್ವ, ಸ್ವಲ್ಪ ಈಗ ಒಂದು ವರ್ಷದ ಒಳಗಿನ ಮಕ್ಕಳಿಗೆಲ್ಲ ಸ್ವಲ್ಪ ಗ್ರೈಂಡ್ ಮಾಡಿಬಿಟ್ಟು ಕೊಡಿ. ಒಂದು ವರ್ಷದ ಮೇಲೆ ಇದ್ದರೆ ಹಾಗೆ ಕೊಡ್ಬೋದು. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನೋಡಿ ಮಾಡಿ ಕೊಡಿ.
ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you all.